In Mangalore city, a murder has happened, and we have already taken note of it. In fact, we have set up four different teams to catch these culprits. We are going to bring them to books. We will not have any compromise on this, because it is unfortunate. In Dakshina Kannada, we try to bring in lot of peace and harmony, and incidents like this should not deter those peace and harmony. That is why we have taken it very seriously. I've already sent the senior officer, Additional Director General of Police, Law and Order. He has already gone there, and additional forces also have been sent so that the peace and harmony is maintained. We will not spare anybody. We will catch them, bring them to books.
BJP's allegation that this is a target killing happening. Totally, it's failure from the Home Department also.
No, it is not the question of failure. They also should understand that we have maintained peace and harmony in the state. We will not spare anybody who does this kind of things. We will not spare them. We'll bring them to books so that the state is peaceful. Their allegation, yes, they allege that the party is involved, the government is involved. So many things they keep telling, but we have a responsibility. As a government, we have a responsibility. We'll see that, they brought to books.
ಅನ್ನುವಂಥದ್ದು ಬಹಳ ವರ್ಷಗಳ 90-95 ವರ್ಷಗಳ ಹಿಂದೆ ನಡೆದಂತಹ ಗಣತಿ ಈಗ ಮತ್ತೆ ಮಾಡಬೇಕು ಅನ್ನುವಂತಹದನ್ನು ಹೇಳಿದ್ದಾರೆ. ಎಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ. 31.
1931ರಲ್ಲಿ ಈ ಜಾತಿ ಜನಗಣತಿ ಆಗಿದೆ.
ಹ್ಮ್ ಹ್ಮ್
ಅದಾದ ಮೇಲೆ ನಮ್ಮ ಪೂರ್ವಜರು ಏನು ಯೋಚನೆ ಮಾಡಿದ್ರೋ ಗೊತ್ತಿಲ್ಲ ನನಗೆ.
ಹ್ಮ್
ಬಹುಶಃ ಈ ಜಾತಿ ಹೋಗಬೇಕು ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಅವರು ಈ ಜಾತಿಯನ್ನು ನಾವು ಗಣತಿನೇ ಮಾಡಬಾರದು ಅಂತ ಬಿಟ್ಟಿದ್ರು ಅಂತ ಕಾಣಿಸುತ್ತೆ. ಇದು ಮತ್ತೆ ತಿರ್ಗಾ ಈ ಜಾತಿ ಜನಗಣತಿ ನಾವು ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್
ನಮ್ಮ ಉದ್ದೇಶ ಇದ್ದದ್ದು ಇರ್ತಕ್ಕಂಥದ್ದು ಅವರ ಯಾರು ಹಿಂದೆ ಉಳಿದಿದ್ದಾರೆ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ದೃಷ್ಟಿ.
ಹ್ಮ್ ಹ್ಮ್
ಅದಕ್ಕಾಗಿ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡುವಾಗ ನಾವು ಅವರ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಬೇಕು ಅಂತ ಹೇಳಿ ನಾವು ಮಾಡಿದ್ದು.
ಹ್ಮ್
ಅದನ್ನು ಮಾಡುವಾಗ ಯಾವ್ಯಾವ ಸಮುದಾಯದವರು ಎಷ್ಟು ಜನ ಇದ್ದಾರೆ ಅನ್ನೋದು ಕೂಡ ಅಗತ್ಯ ಇರುತ್ತೆ ಅಂತ ಹೇಳಿ ಗಣತಿ ಮಾಡಿದ್ದಾರೆ.
ಹ್ಮ್
ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಬಹಳ ದಿವಸದಿಂದ ಇದನ್ನು ಹೇಳ್ತಾನೆ ಇದ್ದರು. ಕರ್ನಾಟಕದ ಬಗ್ಗೆ ಮಾತನಾಡುವಾಗ ಕೂಡ ಅವರು ರಾಷ್ಟ್ರದಲ್ಲೇ ಆಗಬೇಕಿದು ಅಂತ ಹೇಳುವಂಥ ಮಾತನ್ನು ಅನೇಕ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. ಈಗ ಅವ್ರು ಹೇಳಿದ್ದಾರೆ ಅಂತ ಹೇಳಿ ಮಾಡಿದ್ದಾರೆ ಅನ್ನೋದಕ್ಕಿಂತ ಇದರ ಅಗತ್ಯ ಇದೆ ಅಂತ ಹೇಳಿ ಅವರಿಗೂ ಅರ್ಥ ಆಗಿದೆ. ಆಡಳಿತ ಪಕ್ಷಕ್ಕೆ ಕೇಂದ್ರದಲ್ಲಿ ಇದರ ಅಗತ್ಯ ಇದೆ ಅಂತ ಹೇಳಿ ಮಾಡಿದ್ದಾರೆ. ಹಿಂದೆ ಮುಸಲ್ಮಾನರು ಅವರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಬೇಕು ಅಂತ ಹೇಳಿ ರಾಜೇಂದ್ರ ಸಾಚಾರ್ ಅವರ ನೇತೃತ್ವದಲ್ಲಿ ಮಾಡಿದರು, ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಅವರಿದ್ದಾಗ. ಅದು ಕೂಡ ಇದೇ ರೀತಿ ಇದೇ ಉದ್ದೇಶ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಅದಕ್ಕೆ ಕಾರ್ಯಕ್ರಮ ಕೊಡಬೇಕು ಅಂತ ಮಾಡಿದರು. ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಂದೆ ಬರ್ತಕ್ಕಂಥ ಆಯುವ್ಯಯದಲ್ಲಿ ನಾವು ಇದನ್ನು ಆಧಾರ ಇಟ್ಕೊಂಡು ಕಾರ್ಯಕ್ರಮ ರೂಪಿಸ್ತೇವೆ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ.
ರಾಜ್ಯದಲ್ಲಿ ನಡೆದಿರುವಂತಹ ಗಣತಿ ಅಂದ್ರೆ ಶೈಕ್ಷಣಿಕ ಸಾಮಾಜಿಕ ವರದಿ ಮೂಲೆಗುಂಪು ಆಗ್ಬಿಡುತ್ತೆ ಅನ್ನುವಂತಹದ್ದು ಆ ವರದಿ ಏನಾದ್ರೂ ಬಂದ್ರೆ ಅಂತ.
ಸ್ಯಾಂಟಿಟಿ ಕಳ್ಕೊಳ್ಳುತ್ತೆ ಅನ್ನುವಂಥದ್ದು.
ಇಲ್ಲ, it is only supportive. ಅದನ್ನು ನಾವು ಹಾಗೆ ತಿಳ್ಕೊಳ್ಳೋದು ಬೇಕಾಗಿಲ್ಲ. It will be supportive to our report. ಇನ್ನೂ ಸ್ಟ್ರೆಂಥನ್ ಮಾಡುತ್ತೆ, ಕಾನ್ಸೆಪ್ಟ್ ಸ್ಟ್ರೆಂಥನ್ ಮಾಡುತ್ತೆ. 2 ಅಂಕಿ ಮೇಲೆ ಆಗ್ಬೋದು, 2 ಅಂಕಿ ಕಡಿಮೆ ಆಗ್ಬೋದು, ಆದರೆ ನಮ್ಮ ಉದ್ದೇಶ ಮತ್ತು ನಮ್ಮ ಕಾನ್ಸೆಪ್ಟ್ ಏನಿದೆ ಅದು ಭಾಳ ಮುಖ್ಯ. ಅದರಿಂದ ಅದು ಆಗುತ್ತೆ ಅಂತ ಹೇಳಿ ನನಗನ್ಸುತ್ತೆ.
Yes, thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.